ರೀತಿ ನಾನು ಮಧ್ಯದಲ್ಲಿ ಹೇಳಿದೆ, ಮಾರ್ಚ್ ತಿಂಗಳ ಸಭೆಗೂ ಊಟದ ವ್ಯವಸ್ಥೆಯನ್ನ ನಮ್ಮ CRP Anil Kumar ಅವರು ಮಾಡ್ಕೊಡ್ತೀವಿ ಅಂತೇಳಿ ಅವ್ರು ಹೇಳಿದ್ದಾರೆ. ದೇವರಾಜ ಸಮುದ್ರ CRP Anil ಅವರು ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅವರು ನಮ್ಮ ಮುನಿಯಂಕಪ್ಪ ಅವರ ಮಗ.
ಇವತ್ತು ನಮ್ಮ ಸಂಘದಲ್ಲಿ ಯಾರನ್ನ ಇದು ನಿಧನ ಆದ್ರೆ ಒಂದು ನಮ್ಮ ಸಂಘದಿಂದ 5,000 ಅಂತ ಹೇಳ್ತಾರಲ್ಲ, ಅದೇ ಒಂದು 50 ಲಕ್ಷ ಅವರು. ಯಾಕೆ 50 ಲಕ್ಷ ಅಂದ್ರೆ, ಅವ್ರು 50 ಲಕ್ಷಕ್ಕೂ ಖರ್ಚು ಮಾಡೋರು ಇರ್ತಾರೆ. ನಮ್ಮ ಸಂಘದಿಂದ ನಮ್ಮದು ಅಂತ ಕೊಡ್ತೀವಿ ನೋಡಿ, ಅದು 5,000 ಅಲ್ಲ, 50,000. ನಾವು ನಮ್ಮ ಸಂಘದಿಂದ ಬಂದು ಕೊಟ್ಟಿದ್ದಾರೆ ಅಂತ ಅವ್ರ ಫ್ಯಾಮಿಲಿ ಗೊತ್ತಾಗುತ್ತಲ್ಲ. ಅದಕ್ಕೆ ನೀವು ಮಾಡ್ತಾ ಇರೋ ಒಂದು ಸೇವೆಗಳಾಗಲಿ, ನೀವು ಮಾಡ್ತಾ ಇರೋವಂಥ ಒಳ್ಳೆ ಒಳ್ಳೆ ಕೆಲಸಗಳು ನಿಮ್ಮಿಂದ ನಾವು ತಿಳ್ಕೋಬೇಕು. ಮುಂದಿನ ತಿಂಗಳು ಕೂಡ ಸಹ ನೀವು ಎಲ್ಲರೂ ಇದೇ ಥರ ನೀವು ನಡೆಸಿದ್ರೆ ನಿಮ್ಮನ್ನು ನೋಡಿ ನಾವು ತಿಳ್ಕೊಳ್ಬೇಕು. ಒಳ್ಳೆ ಕೆಲಸ ಆಗುತ್ತೆ, ಸಮಾಜಕ್ಕೆ ಒಳ್ಳೆಯ ಒಂದು ಮೆಸೇಜ್ ಆಗುತ್ತೆ. ನಿಮ್ಮ ಆಶೀರ್ವಾದದಿಂದ ಎಲ್ಲರೂ, ನಮ್ಮ ತಾಲೂಕಿನ ಎಲ್ಲರೂ, ನೀವು ಹಿರಿಯರು ಅಂದರೆ ಅಂತಲ್ಲ, ನಮ್ಮ ತಾಲೂಕು ದೇವರು ಅಂಥವ್ರು ನೀವು. ನೀವು ಎಲ್ರಿಗೂ ನಿಮ್ಮ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರ ಇವತ್ತು ಈ ಒಂದು ಕಾರ್ಯಕ್ರಮ ಕರೆಸಿ ನಮ್ಮ ಹಿರಿಯರು ಒಂದು ಈ ಕ್ಯಾಲೆಂಡರ್ ಬಿಡುಗಡೆಗೆ ಕರೆಸಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ನೀವು ಒಳ್ಳೆಯ ಒಂದು ಕೆಲಸ ಮಾಡಿದ್ದೀರ, ನೀವು ಈ ಥರ ಒಂದು ಮಾಡ್ತಾ ಇರೋದಕ್ಕೆ, ಇದಕ್ಕೆ ನಮ್ಮ ಕರೆಸಿ ನೀವು ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನೀವು ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್. ಇನ್ನೊಂದು ಮಾತೇನೆಂದರೆ, ನಾನು ಎಲ್ರಿಗೂ ಸನ್ಮಾನ ಮಾಡ್ಕೋಬೇಕು, ಒಂದು ಆಶೀರ್ವಾದ ಮಾಡಬೇಕು. ನಾನು ಎಲ್ರಿಗೂ ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಒಂದು 10 ಜನ ಮಾಡ್ತೀನಿ, ಆಮೇಲೆ ನಾನು ಎಲ್ರಿಗೂ ಮಾಡಬೇಕು.